ಕಾರ್ಮಿಕ ದಿನಾಚರಣೆ ಅಂಗವಾಗಿ ಕಟ್ಟಡ ಮತ್ತು ಇತರೆ ಕಾರ್ಮಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ. ಕಾರ್ಮಿಕರು ಒಗ್ಗಟ್ಟಿನಿಂದ ಹೋರಾಟ ನಡೆಸುವ ಮೂಲಕ ತಮ್ಮ ಹಕ್ಕುಗಳನ್ನು ಪಡೆಯಬೇಕು ಎಂದು ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ತಾಲೂಕು ಉಪಾಧ್ಯಕ್ಷ ನಟರಾಜ್ ಎ ಹೇಳಿದ್ದಾರೆ. ಪಟ್ಟಣದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷರು ಎ ಮುನಿರಾಜು ಮಾತನಾಡಿ, ಜಾಗತೀಕರಣ, ಕಾರ್ಪೊರೇಟ್ ವ್ಯವಸ್ಥೆಯಿಂದ ಮತ್ತು ಸರ್ಕಾರಗಳ ರೈತ ಹಾಗೂ ಕಾರ್ಮಿಕ ವಿರೋಧಿ ನೀತಿಗಳಿಂದ ಕಾರ್ಮಿಕರು ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಒಗ್ಗಟ್ಟಿನಿಂದ ಹೋರಾಟ ಮಾಡುವ ಮೂಲಕ ಹಕ್ಕುಗಳನ್ನು ಪಡೆಯಬೇಕು. ಪ್ರಧಾನ ಕಾರ್ಯದರ್ಶಿ ತಾಲೂಕು ಅಧ್ಯಕ್ಷ ವೆಂಕಟರಮಣಪ್ಪ ಮಾತನಾಡಿ, ದೇಶಕ್ಕೆ ಸ್ವಾತಂತ್ರ್ಯ ಬಂದು ಹಲವು ವರ್ಷ ಗತಿಸಿದ್ರೂ ಸಹ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಹಲವು ವರ್ಷ ಗತಿಸಿದರೂ ಕೂಡ ಕಾರ್ಮಿಕರಿಗೆ ಕನಿಷ್ಠ ವೇತನ ಸಿಗುತ್ತಿಲ್ಲ ಎಂದು ದೂರಿದ್ದಾರೆ. ಖಜಾಂಚಿ ಟಿ ಸುಬ್ರಹ್ಮಣಿ ಮಾತನಾಡಿ, ಕಾರ್ಮಿಕರು, ರೈತರು, ಬಡವರ ಹೆಸರಿನಲ್ಲಿ ಅಧಿಕಾರಕ್ಕೆ ಬರುವ ಸರ್ಕಾರಗಳು ನಂತರ ದಿನಗಳಲ್ಲಿ ಎಲ್ಲವನ್ನ ಮರೆತು ಕಾರ್ಮಿಕ ವಿರೋಧಿ ನೀತಿಯನ್ನ ಅನುಸರಿಸುತ್ತವೆ. ಇಂತಹ ಧೋರಣೆ ವಿರುದ್ಧ ಕಾರ್ಮಿಕರು ಹೋರಾಟ ನಡೆಸಲು ಸಜ್ಜಾಗಬೇಕಾಗಿದೆ. ಕಾರ್ಮಿಕರಿಗೆ ಕಾಯಂ ಎನ್ನುವುದು ಕನಸಾಗಿದೆ. ಬೇಕಾಬಿಟ್ಟಿ ದುಡಿಸಿಕೊಳ್ಳುತ್ತಿದ್ದರೂ ಕಾರ್ಮಿಕರ ಪರವಾಗಿ ನಿಲ್ಲಲು ಕಾರ್ಮಿಕ ಇಲಾಖೆ ವಿಫಲವಾಗಿದೆ ಎಂದು ಆಪಾದಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ಸಹ ಕಾರ್ಯದರ್ಶಿ ನಾರಾಯಣಸ್ವಾಮಿ ಜಿಎಂ, ಸಂಚಾಲಕರು ನಾರಾಯಣಸ್ವಾಮಿ ಕೆಎಂ, ಸಹ ಸಂಚಾಲಕರು ಬಾಬು ಕೆ, ಖಜಾಂಚಿ ಟಿಎಂ ಸುಬ್ರಹ್ಮಣಿ ಹಾಗೂ ಕಾರ್ಯಕಾರಿ ಸಮಿತಿಯ ಸದಸ್ಯರು ಮಂಜುನಾಥ್ ಕೆವಿ, ನಾರಾಯಣಸ್ವಾಮಿ ಬಿ, ಮಕೇಶ್, ಶಿವಣ್ಣ, ಶ್ರೀನಿವಾಸ್, ತಿರುಮಲೇಶ್ ಇತರರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್.
ಎಲ್ಲ ಕಾರ್ಮಿಕರಿಗೂ ನಮಸ್ಕಾರ. ನಮ್ಮ ಆಹ್ವಾನವನ್ನು ಮನ್ನಿಸಿ ಬಂದಂತ ಎಲ್ಲ ಕಾರ್ಮಿಕರಿಗೂ ಧನ್ಯವಾದಗಳು ತಿಳಿಸ್ತಾ, ನಮ್ಮ ಶಿಡ್ಲಘಟ್ಟ ತಾಲೂಕು ಮತ್ತು ಶಿಡ್ಲಘಟ್ಟ ತಾಲೂಕು ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮೇ ಮೇ ಒಂದರಂದು ಆಚರಿಸಬೇಕಾದ ಕಾರ್ಮಿಕ ದಿನಾಚರಣೆ ಕಾರಣಾಂತರದಿಂದ ಆಚರಿಸೋಕ್ಕಾಗಲಿಲ್ಲ. ಆದ್ರಿಂದ ಈ ದಿನ ಹಮ್ಮಿಕೊಂಡು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಪ್ಲಾನ್ ಹಾಕೊಂಡಿದ್ವಿ. ಅದೇ ಮುಖಾಂತರ ಎಲ್ಲ ಮಾಡ್ತಾ ಇದ್ವಿ. ಮತ್ತೆ ನಮ್ಮ ಅಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರು, ಉಪಾಧ್ಯಕ್ಷರು ಆದಂತ ಮತ್ತು ಕಾರ್ಯದರ್ಶಿ ಮತ್ತು ಕಾರ್ಮಿಕ ಅಧಿಕಾರಿ ಆದ ನವೀನ್ ಅವರು ಮತ್ತು ಪದಾಧಿಕಾರಿಗಳಾದ ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಈ ಕಾರ್ಮಿಕರ ದಿನ ದಿನಾಚರಣೆ ಏನಂದ್ರೆ, ಶ್ರಮಿಕ ವರ್ಗ ಶ್ರಮಿಕ ವರ್ಗ ಕಾರ್ಮಿಕ ಅಂದ್ರೆ ನಾವು ಕಷ್ಟಪಟ್ಟು ಇದು ಮಾಡಿದ್ರೆ ಮಾಲೀಕರಲ್ಲಿ ವಾಸ ಮಾಡ್ತಾರೆ ಬಿಲ್ಡಿಂಗ್ ಅಲ್ಲಿ ಎಲ್ಲ. ಪ್ರತಿಯೊಬ್ಬರು ಅಷ್ಟೇ, ಪ್ರತಿಯೊಬ್ಬ ಕಾರ್ಮಿಕರು ಒಂದು ಮಣ್ಣು ಕೆಲಸ ಮಾಡೋದ್ರಿಂದ, ಪಾಯ ಕೆಲಸ ಮಾಡೋದ್ರಿಂದ, ಪ್ರತಿಯೊಬ್ಬ ಕಾರ್ಮಿಕರು ಒಂದು ಕಟ್ಟಡದಲ್ಲಿ ಕೆಲಸ ಮಾಡಿದ್ರೆ ಆ ಆ ಕಟ್ಟಡ ಪೂರ್ತಿ ಆಗೋದು. ಈಗ ಕಾರ್ಪೆಂಟರ್ ಆಗಲಿ, ಬೇರೆ ಯಾರಾಗ್ಲಿ ಹೋಗ್ಲಿಂದ ಅದು ಪೂರ್ತಿ ಆಗೋದಿಲ್ಲ. ಆದ್ರಿಂದ ಈ ಕಾರ್ಮಿಕ ಅವರ ಶ್ರಮವನ್ನು ಗುರುತಿಸಿ ಸರ್ಕಾರ ಈ ಕಟ್ಟಡ ಕಟ್ಟಡ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸ್ತಾ ಇದೆ. ಬಹುತೇಕ ಇದು ಎಲ್ಲ ಮೇ ಒಂದನೇ ತಾರೀಕು ಒಂದನೇ ಮೇ ಒಂದನೇ ತಾರೀಕು ಆಚರಿಸಿದ್ದಾರೆ. ಆದ್ರೆ ನಾವು ಕಾರಣದಿಂದ ಆಚರಿಸಕ್ಕಾಗಲ್ಲ, ಈ ದಿನ ಈ ದಿನ ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಮಿಕರು ಆಹ್ವಾನಿಸಿ ಬಂದಿರೋದ್ರಿಂದ ಅವರಿಗೆ ನಾವು ಧನ್ಯವಾದ ತಿಳಿಸಿ ಈ.
ಮೊದಲಿಗೆ.
ಇಲ್ಲಿಗೆ ಆಗಮಿಸಿರೋರೆಲ್ಲರೂ ಕಟ್ಟಡ ಕಾರ್ಮಿಕರ ಅನ್ನೋದು ನನಗೆ ಬೇಕು. ಎಲ್ಲರೂ ಕಟ್ಟಡ ಕಾರ್ಮಿಕರ, ಸುಣ್ಣ ಬಣ್ಣ ಮಾಡೋರು, ಎಲೆಕ್ಟ್ರಿಷಿಯನ್, ಗಾರೆ ಕೆಲಸದವರು, ಮರ ಕೆಲಸದವರು, ಯಾರೇ ಆಗಿರ್ಬೋದು, ಕಂಪ್ಲೀಟ್ ಕಟ್ಟಡ ಕಾರ್ಮಿಕರಾಗಿದ್ರೆ ಮಾತ್ರ ನೋಂದಾವಣಿ ಮಾಡಿಸ್ಕೊಳ್ಬೇಕು. ಯಾರ್ಯಾರು ಕಟ್ಟಡ ಕಾರ್ಮಿಕರ ಅಲ್ಲದವರು ದಯವಿಟ್ಟು ಕಾರ್ಡನ್ನ ವಾಪಸ್ ತಂದು ಕೊಟ್ಬಿಡ್ಬೇಕು. ಯಾವುದೇ ಸಂಘಕ್ಕೆ ಮುಖಂಡರಿಗೆ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾರಿಗೆ ಆಗ್ಲಿ ಬೋಗಸ್ ಕಾರ್ಡ್ ಕೊಡ್ಬಾರ್ದು. ಬೇರೆ ಏನೋ ರೇಷ್ಮೆ ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲ ಮಗ್ಗದ ಕೆಲಸ ಮಾಡ್ತಾ ಇರ್ತಾರೆ, ಅಲ್ಲಿ ಬೇರೆ ಏನೋ ತೋಟದ ಕೆಲಸ ಮಾಡ್ತಿರ್ತಾರೆ, ಕೂಲಿ ಕೂಲಿ ಕಾರ್ಮಿಕ, ಅವ್ರಿಗೆ ಯಾರಿಗೂ ದಯವಿಟ್ಟು ನೀವು ಕಾರ್ಡ್ ಮಾಡಿಸ್ಬಾರ್ದು. ಸರ್ಕಾರದಿಂದ ರೂಲ್ಸ್ ಆಗಿದೆ, ಯಾರಿಗಾರು ಕಟ್ಟಡ ಕಾರ್ಮಿಕರು ಅಲ್ಲದವ್ರನ್ನ ನೀವೇನಾದ್ರು ನೋಂದಾವಣಿ ಮಾಡಿದ್ರೆ ನಿಮ್ಮ ಸಂಘದ ವಿರುದ್ಧನೂ ಕ್ರಮ ಕೈಗೊಳ್ಬೇಕು ಅಂತ ಸರ್ಕಾರ ನಮ್ಗೆ ಸೂಚನೆ ಕೊಟ್ಟಿರ್ತಾರೆ. ದಯವಿಟ್ಟು ನೀವು ನಿಮ್ಗೆ ಗೊತ್ತಿರೋರು ಎಲ್ರಿಗೂ ಹೇಳ್ಬೇಕು. ಯಾರಾದ್ರೂ ನಿಮ್ ಕಡೆಯವ್ರು ಯಾರಾದ್ರೂ ಕೂಲಿ ಕೆಲಸದವ್ರು ಏನಾದ್ರು ಮಾಡಿಸಿದ್ರೆ, ನೋಡಪ್ಪ ತಂದು ದಯವಿಟ್ಟು ಬೋಗಸ್ ಕಾರ್ಡು ದಯವಿಟ್ಟು ತಂದು ಸಬ್ಮಿಟ್ ಮಾಡೋ, ಇಲ್ಲ ನಾಳೆ ಆಕ್ಷನ್ ತಗೊಳುತ್ತೆ ನಿಮ್ ಮೇಲೆ ಅಂತ ನೀವು ಅವ್ರಿಗೆ ತಿಳಿ ಹೇಳ್ಬೇಕು. ಮತ್ತೆ ನಿಮ್ಗೆ ಯಾರ್ಯಾರು ಗೊತ್ತಿದಾರೋ ಹೊರಗಡೆ ಈ ಶಿಡ್ಲಘಟ್ಟ ತಾಲೂಕಿನಲ್ಲಿ ಸುಮಾರು ಜನ ಕಟ್ಟಡ ಕಾರ್ಮಿಕರ ಅಲ್ಲದವರು ಸಹ ಕಾರ್ಡ್ ಮಾಡಿಸ್ಕೊಂಡಿಲ್ಲ ಪಾಪ. ಕಟ್ಟಡ ಕಾರ್ಮಿಕದವರೇ ಆದ್ರೂ ಅವ್ರಿಗೆ ಕಾರ್ಡ್ ಮಾಡಿಸ್ಕೊಳ್ಳೋದು ಗೊತ್ತಿಲ್ಲ. ನೀವು ಸ್ವಲ್ಪ ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು, ಈ ತರ ಮಾಡಿಸಿ, ನಿಮ್ಗೆ ಈ ತರ ಸೌಲಭ್ಯ ಇದೆ, ಸ್ಕಾಲರ್ಶಿಪ್ ಇದೆ, ಡೆಲಿವರಿದು ಸ್ಕೀಮ್ ಇದೆ, ಮ್ಯಾರೇಜ್ ಸ್ಕೀಮ್ ಇದೆ, ಪ್ರತಿಯೊಂದು ಸ್ಕೀಮ್ ಇದೆ, ಅದನ್ನ ನೀವು ಉಪಯೋಗಿಸ್ಕೊಳ್ಬೇಕು. ಅವ್ರಿಗೋಸ್ಕರನೇ ಆ, ಸರ್ಕಾರ ಮಾಡಿರೋದು ಸವಲತ್ತನ್ನ, ಅದನ್ನ ಅವರೇ ಉಪಯೋಗಿಸ್ಕೊಳ್ಬೇಕು ವಿನಃ ಅವ್ರನ್ನ ಬಿಟ್ಟು ಬೇರೆ ಯಾರು ಉಪಯೋಗಿಸ್ಕೊಳ್ಬಾರ್ದು. ಅದು ಒಂದು ಪಾಯಿಂಟ್. ಮತ್ತೆ ನೆಕ್ಸ್ಟ್ ಪಾಯಿಂಟ್ ಏನಂತಂದ್ರೆ, ಬೋಗಸ್ ಕಾರ್ಡ್ ಎಷ್ಟು ಜನಕ್ಕೆ ಇಲ್ಲಿ ಬೋಗಸ್ ಕಾರ್ಡ್ ಇದೆ ಅಂತ ಇನ್ಫಾರ್ಮೇಶನ್ ಎಲ್ಲರಿಗೂ ಗೊತ್ತಿರುತ್ತೆ, ಆದ್ರೆ ಯಾರು ನಮ್ಗೆ ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲೋ ಗೊತ್ತಿಲ್ಲ. ಇಂಡೈರೆಕ್ಟ್ ಆಗಿ ಎಲ್ಲಾರು ಒಬ್ರು ಸಂಘದ ಮೇಲೆ ಒಬ್ರು ಸಂಘದ ಮೇಲೆ ಹೇಳ್ತಿರೋ ವಿನಃ ಯಾರು ನಮ್ಗೆ ಬೋಗಸ್ ಕಾರ್ಡ್ ಯಾರು ತಂದ್ಕೊಡ್ತಾ ಇಲ್ಲ. ಅದನ್ನ ತಂದ್ಕೊಟ್ರೆ ನೀವು ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಇದಾಗುತ್ತೆ. ಆಮೇಲೆ ಕಟ್ಟಡ ಕಾರ್ಮಿಕರ ಮಕ್ಕಳೆಲ್ಲರೂ ಇದರಲ್ಲಿ ನಿಮ್ಮ ಮಕ್ಕಳೆಲ್ಲರೂ ಸ್ಕೂಲ್ ಹೋಗ್ತಾ ಇದ್ದಾರಾ? ಎಲ್ಲರೂ ಯಾರು ಶಾಲೆಯಿಂದ ಹೊರಗೆ ಉಳ್ದಿಲ್ಲ. ಯಾರಾದ್ರೂ ಶಾಲೆಯಿಂದ ಹೊರಗೆ ಉಳ್ದಿದ್ರೆ ನಿಮ್ಮ ಜೊತೆಯಲ್ಲಿರೋರು ಯಾರಿಗೆ ಆಗ್ಲಿ, ಯಾರಾದ್ರೂ ಸ್ಕೂಲ್ ಕಳಿಸ್ತಾ ಇಲ್ಲ, ಕಟ್ಟಡ ಕಾರ್ಮಿಕರ ಮಕ್ಕಳು ನಮ್ಗೆ ಓದ್ಸಕ್ ಕಷ್ಟ, ಸ್ಕೂಲ್ ಕಳಿಸ್ತಾ ಇಲ್ಲ, ಇಲ್ಲ ಅವ್ರ ಜೊತೆ ಕರ್ಕೊಂಡು ಹೋಗೋದು, ಸ್ವಲ್ಪ ಟ್ರೈನಿಂಗ್ ಕೊಡಕ್ ಹೋಗೋದು, ಈಗ ಎಲೆಕ್ಟ್ರಿಷಿಯನ್ ಅವ್ರ ಜೊತೆ ಹೋಗೋದು, ಟ್ರೈನಿಂಗ್ ಕೊಡಕ್ ಹೋಗೋದು, ಏನ್ ಸ್ಕೂಲ್ ಕಳ್ಸೋದು, ಫೀಸ್ ಯಾರು ಕಟ್ತಾರೆ, ಫೀಸ್ ಏನ್ ಕಟ್ಟೋಷ್ಟಿಲ್ಲ, ಗೌರ್ಮೆಂಟೇ ಓದ್ಸುತ್ತೆ. ಆ ಟ್ರೈನಿಂಗ್ ನಮ್ಮಂತೆ ಆಗ್ಲಿ ಅಂತ ಆ ಥರ ದಯವಿಟ್ಟು ಮಾಡಬೇಡಿ. ಆ ಥರ ನಿಮ್ಗೆ ಗೊತ್ತಿರೋರು ಯಾರಾದ್ರೂ ಇದ್ರೆ ದಯವಿಟ್ಟು ನಮ್ಗೆ ಇನ್ಫಾರ್ಮೇಶನ್ ಕೊಡಿ, ನಾವು ಸರ್ಕಾರಕ್ಕೆ ಕೊಡ್ಬೇಕು. ಸರ್ಕಾರನೇ ಪ್ರತಿಯೊಂದು ಎಲ್ ಕೆ ಜಿಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಹಿಡಿದು ಅವರು ಡಿಗ್ರಿವರೆಗೂ ಓದ್ಸೋದಕ್ಕೆ ಫುಲ್ಲು ಫ್ರೀ ಎಜುಕೇಶನ್ ಇರುತ್ತೆ. ನಿಮ್ಗೆ ಅವ್ರನ್ನ ಸಾಕಕ್ಕೂ ಆಗಲ್ಲ, ಊಟ ಬಟ್ಟೆ ವ್ಯವಸ್ಥೆಗೆ ಸಹ ಸರ್ಕಾರ ಮಾಡಿರುತ್ತೆ.
ಹಾಗಾಗಿ ನೀವು ನಿಮಗ್ ಗೊತ್ತಿರೋರಿಗೆ ಎಲ್ರಿಗೂ ಸಹ ನೀವು ಎಲ್ಲ ಮಕ್ಕಳನ್ನು ಶಾಲೆಯಲ್ಲೇ ಕಳಿಸ್ಬೇಕು ಅಂತ ಎಲ್ಲರೂ ಕೇಳ್ಕೊಳ್ತೀನಿ. ನಿಮ್ಗೆ ಗೊತ್ತಿರೋರ್ಗು ಹೇಳ್ಬೇಕು. ಎಲ್ಲರೂ ಓದಿದ್ರೆ ತಾನೇ ದೇಶ ಮುಂದುವರಿಯೋದು, ಒಂದು ತಾಲೂಕು ಮುಂದುವರಿಯೋದು, ರಾಜ್ಯ ಮುಂದುವರಿಯೋದು, ದೇಶ ಮುಂದುವರಿಯೋದು. ಅಮೆರಿಕ ಮಾತ್ರ ಯಾಕೆ ಆಗಿದೆ ಅಂತ ಹೇಳಿದ್ರೆ ಪ್ರತಿಯೊಂದು ಮಕ್ಕಳನ್ನು ಓದ್ತಾರೆ. ಓದದೆ ಯಾರು ಅನಕ್ಷರಸ್ಥರು ಒಬ್ರು ಇಲ್ಲ ಅಲ್ಲಿ, ಎಲ್ಲ ಕಮ್ಮಿ ಇರ್ತಾರೆ ಅಷ್ಟೇ. ನಮ್ಮಲ್ಲಿ ಜಾಸ್ತಿ ಅನಕ್ಷರಸ್ಥರಿದ್ರಿಂದ ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಇಲ್ಲ. ಹಾಗಾಗಿ ಮಕ್ಕಳನ್ನ ಫಸ್ಟ್ ಶಾಲೆಗೆ ಕಳಿಸಿ ಅವ್ರನ್ನ ಚೆನ್ನಾಗಿ ಓದಿಸ್ಬೇಕು. ನೀವ್ ಎಷ್ಟೆಷ್ಟು ಓದಿದ್ದೀರೋ ಗೊತ್ತಿಲ್ಲ, ಎಷ್ಟೆಷ್ಟು ಓದಿರ, ಮ್ಯಾಕ್ಸಿಮಮ್ ಎಷ್ಟು ಓದಿದ್ದೀರಾ ನಿಮ್ಮಲ್ಲಿ?
ಎಲ್ಲ ಒಂದು, ಎರಡು, ಮೂರು S L C.
ಆ
S L C ಒಳಗೆ.
ಅದಕ್ಕೆ ನೀವು ಈ ಕೆಲಸ ಮಾಡ್ತಾರೆ. ಈ ಕೆಲಸ ಅಲ್ಲ, ಪ್ರತಿಯೊಂದು ಉದ್ಯೋಗಕ್ಕೂ ತಮ್ಮದೇ ಆದ ಗೌರವ ಇರುತ್ತೆ, ತಪ್ಪು ಅಂತ ಹೇಳ್ತಾ ಇಲ್ಲ. ಆದ್ರೆ ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ನಿಮಗಿನ್ನ ಹೆಚ್ಚು ಓದಿ ಒಂದು ಆಫೀಸರ್ ಆಗ್ಬೇಕು. ಈ ತರ ನಿಮ್ ತರದೇ ನಿಮ್ ಮಕ್ಕಳು ಆಫೀಸರ್ ಆದ್ರೆ ನಿಮ್ಗೆ ಖುಷಿನೋ ಅಲ್ವೋ? ಹಾಗಾಗಿ ಏನ್ ಮಾಡ್ಬೇಕು ನೀವೆಲ್ಲ? ಚೆನ್ನಾಗಿ ಓದಿಸ್ಬೇಕು. ದೊಡ್ಡ ದೊಡ್ಡ ಪ್ರೈವೇಟ್ ಶಾಲೆಗೆ ಹಾಕಿ ಅಂತ ಹೇಳ್ತಾ ಇಲ್ಲ.